ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗ್ತಿದೆ, ಅದ್ರ ಬಗ್ಗೆ ಮಾತಾಡಿ.
ಈಗ ಆ, ಏನು ಗಿರೀಶ್ ಅಂತ ಈ ಬೀಚ್ಗಾನಹಳ್ಳಿ ಗ್ರಾಮದಲ್ಲಿ ವಾಸ ಮಾಡುವಂಥ ಯುವಕ, ಆ, ಸುಮಾರು ಈವನ್ ಮೂವತ್ತು ವರ್ಷ ಕೂಡ ಆಗಿಲ್ಲ ಪಾಪ. ಆ ಹುಡುಗ ಮೈಕ್ರೋ ಫೈನಾನ್ಸ್ ಒಂದು ಏನು ಅವ್ರು ಕೊಡ್ತಾ ಇರುವಂತಹ ಕಿರುಕುಳ ತಡ್ಕೊಳಕ್ಕಾಗ್ದಿರ ಆ, ಸಾಲ ತೀರ್ಸೋದಕ್ಕೆ ಕಷ್ಟ ಆಗಿ ಆ, ಮಾನ ಮರ್ಯಾದೆಗೆ ಅಂಜಿ ಇವತ್ತು ಆ ಹುಡುಗ ನಿಜಕ್ಕೂ ಆ, ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ವಿಷಯ ಇಡೀ ರಾಜ್ಯ ತಲೆ ತಗ್ಸ್ಕುವಂಥ ಕೆಲಸ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕುಟುಂಬದ ಜೊತೆ ನಾವಿದ್ದೀವಿ, ಸಮಾಜ ನಿಮ್ಮ ಜೊತೆ ಇದೆ, ಬಿಜೆಪಿ ಪಕ್ಷ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳೋದಕ್ಕೋಸ್ಕರ ಇವತ್ತು ನಾನು ಮತ್ತು ನನ್ನ ಪಕ್ಷದ ನಾಯಕರಾದ ಪ್ರತಾಪ್ ಅಣ್ಣವರು ಮತ್ತೆ ಗ- ಗಂಗಿರೆಡ್ಡಿ ಅಣ್ಣವರು ಮತ್ತು ಎಲ್ಲ ಕಾರ್ಯಕರ್ತರು ಇವತ್ತು ಇಲ್ಲಿಗೆ ಬೀಚ್ಕನಹಳ್ಳಿಗೆ ಬಂದಿದ್ದೀವಿ. ಆ ಹೆಣ್ಣು ಮಗುಗೆ ಮತ್ತೆ ಅವ್ರ ಕುಟುಂಬಕ್ಕೆ ಯಾರು ಪಾಪ ಆ ಯುವತಿ, ಆ, ಏನು ನಮ್ಮ ಗಿರೀಶ್ ಅವರ ಆ, ಪತ್ನಿ ಏನಿದ್ದಾರೆ ಅವರಿಗೆ ಒಂದು ಸಮಾಧಾನದ ಮಾತುಗಳನ್ನ ಹೇಳಿದ್ವಿ. ಅದೇ ರೀತಿ ಒಂದೂವರೆ ವರ್ಷದ ಮಗು ಪಾಪ ಅದು. ಆ ಮಗು ಸಹ ಮುಂದೆ ಏನಾದರೂ ಮುಂದಿನ ದಿನಗಳಲ್ಲಿ ಶಿಕ್ಷಣಕ್ಕೇನಾದರೂ ಅವಶ್ಯಕತೆ ಇದೆ ಅಂದ್ರೆ, ಮತ್ತೆ ಅವರ ತಂದೆ ತಾಯಿಗೆ ಏನಾದರೂ ಆರೋಗ್ಯ ವಿಷಯದಲ್ಲಿ ಅವಶ್ಯಕತೆ ಇದೆ ಅಂತಂದ್ರೆ ನಮ್ಮ ಕೈಲಾದ ಸಹಾಯ ನಮ್ಮ ಬಿಜೆಪಿ ಪಕ್ಷದಿಂದ ನಮ್ಮ ಕಾರ್ಯಕರ್ತರ ಮುಖಾಂತರ ಮಾಡ್ತೀವಿ ಅಂತೇಳಿ ಇವತ್ತು ಅವ್ರಿಗೊಂದು ಮಾತು ಕೊಟ್ಟಿದ್ದೀವಿ. ಅದೇ ರೀತಿ ಎಲ್ಲ ನನ್ನ ಜಿಲ್ಲೆಯ ಕಾರ್ಯಕರ್ತರಿಗೆ ಒಂದು ಕರೆ ಕೊಡುವಂತಹ ಕೆಲಸ ಮಾಡಬೇಕು ಅಂತ ಈ ಮುಖಾಂತರ ಇವತ್ತು ನಾನು ಬಂದಿದ್ದೀನಿ. ಈ ಮೈಕ್ರೋ ಫೈನಾನ್ಸ್ನವರ ಹಾವಳಿ ಏನಿದೆ, ಈ ಹಾವಳಿಯನ್ನ ನಿಲ್ಲಿಸಲೇಬೇಕು. ಸರ್ಕಾರ ಇದರ ವಿರುದ್ಧ ಕಠಿಣವಾದ ಕ್ರಮವನ್ನು ತಗೊಬೇಕು. ಅದೇ ರೀತಿ ಈ ರೀತಿ ಯಾರು ನತದೃಷ್ಟರು ಈ ರೀತಿಯ ಒಂದು ತೊಂದರೆಗಳಿಗೆ ಸಿಕ್ಕಾಕೊಂಡಿದ್ದಾರೆ ಅಂಥವರ ಜೊತೆ ನನ್ನ ಬಿಜೆಪಿ ಪಕ್ಷದ ಎಲ್ಲ ಕಾರ್ಯಕರ್ತರು ನಿಂತ್ಕೊಬೇಕು. ಅವರ ಜೊತೆ ನಿಂತ್ಕೊಂಡು ಅವರಿಗೆ ಸಮಾಧಾನ ಹೇಳುವಂತಹ, ಧೈರ್ಯ ತುಂಬುವಂತಹ, ಮತ್ತೆ ಅವರಿಗೇನು ಈ ಮೈಕ್ರೋ ಫೈನಾನ್ಸ್ನವರು ಇಲ್ಲೀಗಲ್ ಆಗಿ ಏನು ತೊಂದರೆ ಕೊಡ್ತಿದ್ದಾರೆ, ಅವರಿಗೆ ತೊಂದರೆ ಕೊಡ್ತಾ ಇರೋಂಥವ್ರನ್ನ ಗುರುತಿಸಿ ಆ, ಪ- ಏನು ಡಿ ಸಿ ಅವ್ರಿಗಾಗ್ಲಿ, ಇಲ್ಲಿನ ತಹಸೀಲ್ದಾರ್ ಅವ್ರಿಗಾಗ್ಲಿ, ಅಥವಾ ಇಲ್ಲಿನ ಆ, ಏನು ಸರ್ಕಲ್ ಇನ್ಸ್ಪೆಕ್ಟ್ರು ಯಾರಿದಾರೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ, ದೂರನ್ನು ಕೊಟ್ಟು ಆ ಕುಟುಂಬಗಳ ಜೊತೆ ನಿಂತ್ಕೊಬೇಕು ಅಂತ ಈ ದಿನ ನನ್ನ ಬಿಜೆಪಿ ಎಲ್ಲ ಕಾರ್ಯಕರ್ತರಿಗೆ, ಜಿಲ್ಲೆಯ ಕಾರ್ಯಕರ್ತರಿಗೆ, ಜಿಲ್ಲೆಯ ಬಿಜೆಪಿ ಎಲ್ಲ ನಾಯಕರಿಗೆ ಈ ಈ ದಿನ ನಾನು ಈ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ.
ನಾನು ಶ್ರೀಕಾಂತ್ ಮಾತಾಡ್ತಾ ಇದ್ದೀನಿ, ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ.
ಎಲ್ಲೂ ಸಹ ನಮ್ಮ ಸರ್ಕಾರ ಇಲ್ಲದೆ ಇರ್ಬೋದು, ಆದರೆ ಜನಗಳ ಜೊತೆಗೆ ನಿಂತ್ಕೊಳ್ಳುವಂತಹ ಕೆಲಸನ ನನ್ನ ಬಿಜೆಪಿ ಪಕ್ಷ ಯಾವತ್ತೂ ಮಾಡ್ಕೊಂಡ್ಬಂದಿದೆ.
ಬೀಚ್ಕನಹಳ್ಳಿ. ಹ್ಞೂ, ಓಕೆ.
ಅದರ ಮುಂದುವರೆದ ಭಾಗವಾಗಿ ಈ ಏನು ಮೈಕ್ರೋ ಫೈನಾನ್ಸ್ನ ಏನು ರಾಕ್ಷಸರು ಇವತ್ತು ನನ್ನ ಸಾಮಾನ್ಯ ಜನರ ಮೇಲೆ ಏನು ಪ್ರಹಾರ ಮಾಡ್ತಿದ್ದಾರೆ, ಇದರ ವಿರುದ್ಧ ನಾವು ಕೆಲಸ ಮಾಡೋದಕ್ಕೆ ಪಣ ತೊಟ್ಟಿದ್ದೇವೆ. ನಿಮ್ ಜೊತೆ ನಾವೆಲ್ಲ ಇರ್ತೀವಿ. ದಯವಿಟ್ಟು ಏನಾದರೂ ಈ ತರದ್ದು ಒಂದು ತೊಂದರೆಗಳಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಲ್ಲ ಗ್ರಾಮಸ್ಥರಾಗಿರ್ಬೋದು, ಎಂಥ ಸಾಮಾನ್ಯ ಜನರಾಗಿರ್ಬೋದು, ದಯವಿಟ್ಟು ಸಂಪರ್ಕಿಸಿ. ಆತ್ಮಹತ್ಯೆ ಮಾಡ್ಕೊಳೋ ಅಂತಹ ಘೋರವಾದ ಒಂದು ಆ ನಿರ್ಧಾರವನ್ನು ದಯವಿಟ್ಟು ತಗೊಂಬೇಡಿ. ನಿಮ್ಮ ಮನೆ, ನಿಮ್ಮ ಮಕ್ಕಳು ಅನಾಥರಾಗ್ತಿದ್ದಾರೆ. ಯಾರೋ ಮಾಡ್ತಿರೋ ಯಾರ್ದೋ ಒಂದು ದುರಾಸೆಯ ಒಂದು ಒಂದು ವ್ಯವಹಾರಕ್ಕೆ ನೀವ್ಯಾರೂ ಬಲಿಯಾಗಬೇಡಿ. ನಾವೆಲ್ಲ ನಿಮ್ಮ ಜೊತೆ ನಿಂತಿದ್ದೀವಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನನ್ನ ಸಾಮಾನ್ಯ ಜನರ ಜೊತೆ ನನ್ನ ಬಿಜೆಪಿ ಪಕ್ಷ ನಿಂತಿದೆ. ನಾವೆಲ್ಲ ಕಾರ್ಯಕರ್ತರು ನಿಮ್ಮ ಜೊತೆ ಇದ್ದೀವಿ. ದಯವಿಟ್ಟು ಈ ರೀತಿಯ ಒಂದು ಕೆಟ್ಟ ಕೆಲಸಕ್ಕೆ, ಆತ್ಮಹತ್ಯೆ ನಿಜವಾಗ್ಲೂ ಸಹ ಒಂದು ನಿಜವಾಗ್ಲೂ ಕೆಟ್ಟ ಕೆಲಸ, ಆದ್ರೆ ಅಂತಹ ಒಂದು ಪರಿಸ್ಥಿತಿಗೆ ದೂಡೋ ಅಂತಹ ಕೆಲಸ ಆಗ್ತಿದೆ ಅಂತಂದ್ರೆ ದಯವಿಟ್ಟು ನಾನು ನನ್ನ ಜನಗಳಿಗೆ ಕರೆ ಕೊಡ್ತಿರೋದಿಷ್ಟೇ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಅಂತಹ ಕೆಲಸ ಮಾಡ್ಕೊಂಬೇಡಿ. ನಿಮ್ಮ ಜೊತೆ ನಾವಿದ್ದೇವೆ. ಕುಟುಂಬಗಳು ಅನಾಥವಾಗೋದಕ್ಕೆ ದಯವಿಟ್ಟು ನೀವ್ಯಾರು ಬಿಡಬೇಡಿ. ಮತ್ತೆ ಮೈಕ್ರೋ ಫೈನಾನ್ಸ್ಗಳಿಗೆ ಒಂದು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ನೋಡಿ, ನೀವು ಹಣ ಕೊಟ್ಟಿರ್ತೀರಾ, ನಿಮ್ಮ ಹಣವನ್ನು ವಾಪಸ್ ತಗೊಳೋದ್ರಲ್ಲಿ ತಪ್ಪಿಲ್ಲ, ಆದರೆ ಅದಕ್ಕೆ ಕಾನೂನಿನ ರೀತಿಯ ಒಂದು ಏನು ಇದಿದೆ ಅದನ್ನ ಅದರ ಮುಖಾಂತರ ನೀವು ಹಣವನ್ನು ವಾಪಸ್ ಪಡೆಯುವಂತಹ, ಅವರಿಗೆ ನೋಟಿಸ್ ಕಳಿಸುವಂತಹ, ಅವರಿಗೆ ಕೋರ್ಟ್ಗೆ ಅವ್ರನ್ನ ಕರೆದು ಏನ್ ಮಾಡಬೇಕು ಅದನ್ನ ಮಾಡಿ, ತಪ್ಪಿಲ್ಲ. ಅದು ಬಿಟ್ಬಿಟ್ಟು ಮನೆಗಳ ಹತ್ರ ಬರೋದು, ಅವರ ಗಾಡಿಗಳನ್ನ ಜಪ್ತಿ ಮಾಡುವಂಥದ್ದು, ಅವರ ಮರ್ಯಾದೆ ತೆಗೆಯುವಂಥದ್ದು. ಮತ್ತೆ ನನಗೆ ಈಗಲೂ ಕೆಲವರೆಲ್ಲ ಹೇಳ್ತಿದ್ರು, ಯಾರು ಇನ್ನೂ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದ್ರೆ, ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದ್ರೆ ಮೈಕ್ರೋ ಫೈನಾನ್ಸ್ನವರು ಆ ಜನಗಳ ಏನು ವಿಡಿಯೋಗಳನ್ನ ಏನು ಮಾರ್ಫ್ ಮಾಡಿ ಅಂತಂದ್ರೆ ಆ ವಿಡಿಯೋ ವಿಡಿಯೋಗಳನ್ನ ವಿಕೃತಿ ಮಾಡಿ ಆ ಯಾರ್ಯಾರು ಅವ್ರ ಫ್ರೆಂಡ್ಸ್ ಲಿಸ್ಟ್ ಇದ್ದಾರೆ ಅವರಿಗೆಲ್ಲ ಕಳಿಸೋ ಅಂತಹ ಹೀನ ಕೃತ್ಯಕ್ಕೆ ಕೂಡ ಕೆಲವು ಮೈಕ್ರೋ ಫೈನಾನ್ಸ್ನವರು ಮುಂದಾಗಿದ್ದಾರೆ ಅನ್ನೋದನ್ನ ನಾನು ಕೆಲವು ನತದೃಷ್ಟರಿಂದ ಕೇಳ್ಪಟ್ಟೆ. ದಯವಿಟ್ಟು ಇಂತಹ ಕೆಲಸ ಮಾಡಬೇಡಿ. ನೀವೆಲ್ಲ ಭಾರತದಲ್ಲಿದ್ದೀರಾ, ಯಾವುದೋ ಬೇರೆ ದೇಶದಲ್ಲಿಲ್ಲ. ದಯವಿಟ್ಟು ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ರೆ ನೋಡ್ಕೊಂಡು ಕೂತ್ಕೊಳ್ಳುವಂತಹ ವ್ಯವಸ್ಥೆ ನನ್ನ ಭಾರತ ದೇಶದಲ್ಲಿಲ್ಲ. ನಮ್ಮ ಎಲ್ಲ ಸರ್ಕಾರಗಳು ನಿಮ್ಮ ವಿರುದ್ಧ ಕೆಲಸ ಮಾಡಲಿದೆ. ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಈ ರೀತಿಯ ಕೆಲಸ ಮಾಡೋದು ಬೇಡ. ಇಲ್ಲ ಅಂತಂದ್ರೆ ನಾವು ನಿಮ್ಮ ಮನೆಗಳಿಗೆ ನುಗ್ಗುವಂತಹ ಕೆಲಸನ, ಆ ಒಂದು ಅವಕಾಶನ ನೀವು ಯಾರು ಮೈಕ್ರೋ ಫೈನಾನ್ಸ್ನವರು ಮಾಡಬಾರ್ದು. ಮೈಕ್ರೋ ಫೈನಾನ್ಸ್ನಲ್ಲಿ ಯಾರು ನೀವು ಕೆಲಸ ಮಾಡ್ತಿದ್ದೀರಾ, ನೀವು ಹೊಟ್ಟೆಪಾಡಿಗೇನೋ ಅವ್ರ ಹತ್ರ ಕೆಲಸ ಮಾಡ್ತಿರ್ಬೋದು, ಆದರೆ ನೀವು ಆತ್ಮಸಾಕ್ಷಿಯಾಗಿ ವಿರುದ್ಧವಾಗಿ, ಮಾನವೀಯತೆಗೆ ವಿರುದ್ಧವಾಗಿ ಕೆಲಸ ಮಾಡುವಂತಹ ಒಂದು ದುಸ್ಸಾಹಸಕ್ಕೆ ನೀವು ಯಾರು ಕೈ ಹಾಕಬೇಡಿ. ನಿಮ್ಮ ಮನೆಗಳಿಗೆ ನುಗ್ಗುವಂತಹ ಕೆಲಸ ನಾವು ಮಾಡಬೇಕಾಗ್ತದೆ. ಈ ಮುಖಾಂತರ ನನ್ನೆಲ್ಲ ಜನಗಳಿಗೆ, ಬಿಜೆ ನಮ್ಮ ಜಿಲ್ಲೆಯ ಎಲ್ಲ ಜನತೆಗೆ ನಾನು ಇವಾಗ ಆಶ್ವಾಸನೆ ಕೊಡ್ತಾ ಇದ್ದೀನಿ, ನಮ್ಮ ಬಿಜೆಪಿ ಪಕ್ಷ ನಿಮ್ಮ ಜೊತೆ ನಿಂತಿದೆ. ನನ್ನ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೂ ಸಹ ನಾನು ಕರೆ ಕೊಡ್ತಾ ಇದ್ದೀನಿ, ಎಲ್ಲ ಇಂತಹ ನತದೃಷ್ಟರ ಪರವಾಗಿ ನಿಂತು ಕೆಲಸ ಮಾಡಿ ಅವರ ಏಳ್ಗೆಗೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಸರ್, ಈ ಪ್ರಕರಣದಲ್ಲಿ ಇವ್ರಿಗೆ ಯಾರು ಮೈಕ್ರೋ ಫೈನಾನ್ಸ್ನವರು ಹಣ ಸಾಲ ಕೊಟ್ಟು ಈ ಈ ಘಟನೆ ಕಾರಣರಾಗಿದ್ದಾರೋ ಆ ನೇಣಾಕೊಂಡಿರ್ತಕ್ಕಂತಹ ವ್ಯಕ್ತಿಯ ಕುಟುಂಬದವ್ರಿಗೆ ಇನ್ನು ಮುಂದೆ ಅವ್ರು ಬಂದು ತೊಂದರೆ ಕೊಡಬಾರ್ದು, ಆ ಸಾಲ ನಮಗ್ ಕೊಡಿ ಅಂತನ್ಬಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಡೆಫಿನೆಟ್ ಆಗಿ ನೋಡಿ, ಈಗ ಸಾಲ ಮಾಡದಿರೋ ಮಾಡಿರೋರೇ ಇಲ್ಲ ಈಗ. ಅದ್ರ ಜೊತೆಗೆ ಆ ಕುಟುಂಬ ನೋಡಿದ್ರೆ, ಅಷ್ಟು ಚಿಕ್ಕ ಮನೆ, ಅಷ್ಟು ಬಡತನನ ನೋಡಿದ್ರೆ ಇನ್ನು ಅವ್ರ ಹತ್ರ ವಸೂಲಿ ಮಾಡೋದು ಅನ್ನೋದು ನಿಜವಾಗ್ಲೂ ಕನಸಿನ ಮಾತು. ದಯವಿಟ್ಟು ಅವ್ರ ಮೇಲೆ ಯಾವುದೇ ಆದ ಕಾನೂನಿನ ರೀತಿಯ ಕೂಡ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬಾರ್ದು. ಅವ್ರ ಮೇಲೆ ಏನ್ ಸಾಲ ಇದೆಯೋ ಅದನ್ನೆಲ್ಲ ವೇವ್ ಆಫ್ ಮಾಡಬೇಕು. ನಿಮ್ಮಿಂದ ದುಡ್ಡು ವಾಪಸ್ ಬರ್ಬೋದ್ರಿ, ನಮ್ಮ ಏನು ಪ್ರಾಣ ವಾಪಸ್ ಬರಕ್ಕಾಗುತ್ತಾ? ಅಂತಹ ಕೆಲಸನ, ಅಂತಹ ಪಾಪ ಕೆಲಸನ ನೀವು ಇವತ್ತು ಮಾಡಿದಿರಾ. ಯಾವುದೇ ಕಾರಣಕ್ಕೂ ಈ ಮನೆ ಹತ್ರ ನೀವು ಬರಬಾರ್ದು ಮತ್ತು ಕಾನೂನಿನ ರೀತಿ ಕೂಡ ಯಾವುದೇ ಕ್ರಮನ ಈ ಜನಗಳ ಮೇಲೆ ತಗೊಂಬಾರ್ದು. ಆ ಥರ ಏನಾದ್ರು ತಗೊಂಡ್ರೆ ಮತ್ತೆ ನಾವೆಲ್ಲ ನಿಮ್ಮ ವಿರುದ್ಧ ಯಾವುದು ಪರ್ಟಿಕ್ಯುಲರ್, ನಾನೀಗ ಜನರಲ್ ಆಗಿ ಮಾತ್ರ ಮಾತಾಡ್ತಾ ಇದ್ದೀನಿ, ಯಾರಾದ್ರೂ ಈಗ ಇಂತಹ ಒಂದು ಕೃತ್ಯಕ್ಕೆ ಕೈ ಇಟ್ರೆ ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ನಾವು ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಜನಸಾಮಾನ್ಯರ ಹಿತನೇ ನಮಗೆ ಮುಖ್ಯ.
ಆ ವ್ಯಕ್ತಿಯಿಂದ ಚೆಕ್ಸ್, ಆಂಡಿಮೆಂಡು, ಪ್ರೊನೋಟ್ಸ್ ಏನಾದ್ರು ಅವ್ರು ತಗೊಂಡಿದ್ರೆ ಅವರು ತಕ್ಷಣ ವಾಪಸ್ ತಂದು ಕೊಡ್ಬೇಕು ಇವ್ರಿಗೆ ಅಂತ.
ವಾಪಸ್ ತಗೊಡೋ ತಂದು ಕೊಡೋ ಅಂತಹ ಮಾನವೀಯತೆ ಕೆಲಸನ ಅವ್ರು ಮಾಡಲೇಬೇಕು. ಅದನ್ನ ಮಾಡಿಲ್ಲ ಅಂತಂದ್ರೆ ನಾನು ಇವಾಗಲೇ ಹೇಳ್ದಾಗೆ ಅವ್ರ ವಿರುದ್ಧ ನಿಜಕ್ಕೂ ಘೋರವಾದ ಒಂದು ಹೋರಾಟನ ನಾವು ಸಂಘಟಿಸ್ತೀವಿ ಸರ್.
ಸರ್, ಈ ಥರ ಆತ್ಮಹತ್ಯೆಗಳು ಹೆಚ್ಚಾಗ್ತಿದೆ, ಬಟ್ ರಾಜ್ಯ ಸರ್ಕಾರ ಏನು ಮಾಡ್ತಿದೆ ಅಂತ ಸರ್, ಏನು ಕ್ರಮ ತಗೊಂತಾ ಇಲ್ವಲ್ಲ?
ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಳ್ಳದೆ ಇರೋದಕ್ಕೋಸ್ಕರನೇ ಈ ರೀತಿ ಆಗ್ತಿದೆ. ಪ್ರತಿ ದಿವಸ ನಾವು ಪೇಪರಲ್ಲಿ ಓದ್ತಾ ಇದೀವಿ, ಐದು ಜನ ಸತ್ರು, ಹತ್ತು ಜನ ಸತ್ರು, ಹದಿನೈದು ಜನ ಸತ್ರು. ಏನು ಕೋವಿಡ್ ಟೈಮಲ್ಲಿ ಯಾವ ತರ ವೈರಸ್ನಿಂದ ಸಾಯ್ತಿದ್ರು, ಈಗ ಈ ಮೈಕ್ರೋ ಫೈನಾನ್ಸ್ನವರು ಒಂದು ವೈರಸ್ ಆಗ್ಬಿಟ್ಟಿದ್ದಾರೆ. ಪ್ರತಿ ದಿವಸ ಸಾಯೋ ಅಂತಹ ಕೆಲಸ ಆಗ್ತಿದೆ. ಇದರ ವಿರುದ್ಧ ರಾಜ್ಯ ಸರ್ಕಾರ ಏನು ಕ್ರಮ ತಗೊಂಡಿದೆ? ಇದುವರೆಗೂ ಏನು ತಗೊಂಡಿಲ್ಲ. ತಗೊಂಡಿದ್ರೆ ಇವತ್ತು ನನ್ನ ತಮ್ಮ ಗಿರೀಶ್ ಅನ್ನೋ ಹುಡುಗ ಆತ್ಮಹತ್ಯೆ ಮಾಡ್ಕೊಳೋ ಅಂತ ಕೆಲಸ ಆಗ್ತಿರಲಿಲ್ಲ. ಅವನಿಗೆ ಆತ್ಮಸ್ಥೈರ್ಯ ತುಂಬುವಂತಹ, ಆತ್ಮವಿಶ್ವಾಸ ತುಂಬುವಂತಹ ಕೆಲಸನ ನಮ್ಮ ಸರ್ಕಾರಗಳು ಮಾಡಬೇಕಾಗಿದೆ. ಆದ್ರೆ ಇದರಲ್ಲಿ ವಿಫಲಗೊಂಡಿದ್ದಾರೆ ನಮ್ಮ ಸರ್ಕಾರಗಳು. ಇದರ ನೈತಿಕತೆ ನೈತಿಕ ಹೊಣೆಯನ್ನ ಮುಖ್ಯಮಂತ್ರಿಗಳು ಹೊರಬೇಕಾಗ್ತದೆ, ಗೃಹ ಮಂತ್ರಿಗಳು ಹೊರಬೇಕಾಗ್ತದೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹೊರಬೇಕಾಗ್ತದೆ. ನಿಜಕ್ಕೂ ಇದು ದುರ್ದೈವ. ಸರ್ಕಾರಗಳು ಈಗಲೇ ಇದರ ವಿರುದ್ಧ ಏನು ಮೈಕ್ರೋ ಫೈನಾನ್ಸ್ನ ವಿರುದ್ಧ ಸುಗ್ರೀವಾಜ್ಞೆ ಹೊರಡಿಸಬೇಕು, ಅವರಿಗೆ ಏನು ಜನಸಾಮಾನ್ಯರಿಗೆ ಒಂದು ರಕ್ಷಣೆ ಕೊಡೋ ಕೆಲಸ ಅಂತ ಮಾಡಬೇಕು ಅಂತ ಈ ಮುಖಾಂತರ ಅವರಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಫೈನಾನ್ಸರು ಅದು ಹಗಲಲ್ಲಿ ಬರ್ತಾ ಇಲ್ಲ, ರಾತ್ರಿಯಲ್ಲಿ ಬರ್ತಾ ಇದ್ದಾರೆ. ರಾತ್ರಿಯಲ್ಲಿ ಬಂದು ಯಾವ ಥರ ಮಾತಾಡ್ತಾ ಇದ್ದಾರೆ ನಿನ್ನೆ ನಾವು ಕಣ್ಣಾರ ಕಂಡಿದ್ದೀವಿ, ಹೋಗಿದ್ದೀವಿ ಪಟ್ರನಹಳ್ಳಿ ಗ್ರಾಮದಲ್ಲಿ. ಅಲ್ಲಿ ಏನು ಮಾತಾಡ್ತಾ ಇದ್ದಾರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಸಿದ್ದರಾಮಯ್ಯ ಹೇಳಿದ್ರೆ ನಿಮ್ಗೇನು ಸಿದ್ದರಾಮಯ್ಯ ಬಂದು ಕೊಡ್ತಾರಾ ಕೊಡ್ತಾರಾ ನಮ್ಗೆ ಅದು ಬೇಕಿಲ್ಲ, ನಮ್ಮ ದುಡ್ಡು ಗಿಡಿ ಅಂತ ನಮ್ಮ ಮುಂದೆನೆ ಕಣ್ಣಾರ ಕಂಡಿದ್ದೀವಿ. ರಾತ್ರಿ ಹೋಗಿದ್ದೀವಿ, ಅವನು ನಾವು ಹೋದ್ಮೇಲೆ ಅವ್ನಿಗೆ ಎಸ್ಕೇಪ್ ಆಗಿದ್ದಾನೆ ಸರ್. ಈ ಥರ ರಾತ್ರಿ ಬರೋದು ಎಷ್ಟರ ಮಟ್ಟಿಗೆ ಸರಿ ಸರ್?
ನೋಡಿ, ರಾತ್ರಿ ಬರೋದಂತೂ ಮಾತ್ರ ಅಲ್ಲ, ನೀವು ಹೇಳ್ತಿರೋದು ನಿಜಕ್ಕೂ ನೋವು ತರೋಂಥ ವಿಷಯ. ರಾತ್ರಿ ಮನೆಗಳ ಹತ್ರ ಬಂದು ಹೆಣ್ಮಕ್ಳ ಮನೆ ಹೆಣ್ಮಕ್ಳ ಮುಂದೆ ಮತ್ತೆ ಕುಟುಂಬಸ್ಥರ ಮುಂದೆ, ಅಕ್ಕಪಕ್ಕದ ಮನೆಯವ್ರ ಮುಂದೆ ಬಂದು ಅವಮಾನ ಮಾಡೋ ರೀತಿ ಇದು ನೀಚ ನಿಜಕ್ಕೂ ಸಹ ಥರ್ಡ್ ಕ್ಲಾಸ್ ಕೆಲಸ, ಮೂರನೇ ದರ್ಜೆ ಕೆಲಸ. ಈ ರೀತಿ ಕೆಲಸಗಳನ್ನು ಮಾಡ್ತಾ ಇರೋದ್ರಿಂದಲೇ ಸರಣಿ ಆತ್ಮಹತ್ಯೆಗಳ ಘಟನೆಗಳು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋದು. ಇಂತಹಕ್ಕೆಲ್ಲ ಕಡಿವಾಣ ಹಾಕ್ಬೇಕಾಗಿರುವಂತಹ ಕೆಲಸ ಆ, ಏನು ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ಮತ್ತೆ ಇದರ ಜೊತೆಗೆ ಯಾರು ಮೈಕ್ರೋ ಫೈನಾನ್ಸ್ನ ಏನು ಆ, ಅಧಿಕಾರಿಗಳು ಯಾರಿದ್ದಾರೆ, ಅದರ ಮುಖ್ಯಸ್ಥರು ಯಾರಿದ್ದಾರೆ, ಅದರ ಮಾಲೀಕರು ಯಾರಿದ್ದಾರೆ, ದಯವಿಟ್ಟು ಮಾನವೀಯತೆಯಿಂದ ವರ್ತಿಸೋದನ್ನ ಇನ್ನಾದರೂ ದಯವಿಟ್ಟು ಕಲ್ತ್ಕೊಳ್ಳಿ. ಈಗಾಗಲೇ ಮಾರಣ ಹೋಮ ಆಗ್ಬಿಟ್ಟಿದೆ. ಇನ್ನು ಮುಂದಕ್ಕೆ ಸಹ ಇದೇ ರೀತಿ ಆಗ್ತಾ ಹೋದ್ರೆ ಜನ ಸುಮ್ಮನೆ ಇರೋದಿಲ್ಲ, ದಂಗೆ ಎದ್ದೇಳ್ತಾರೆ, ನಿಮ್ಮನ್ನ ರೋಡಲ್ಲಿ ನಿಲ್ಲಿಸಿ ನಿಲ್ಲಿಸಿ ಹೊಡೆಯುವಂತ ಕೆಲಸ ಟೈಮ್ ಬರುತ್ತೆ. ದಯವಿಟ್ಟು ಜನಗಳ ಜೀವನ ಜೊತೆ ನಿಮ್ಮ ಬಿಸ್ನೆಸ್ಗೋಸ್ಕರ ಆಟ ಆಡಕ್ ಹೋಗ್ಬೇಡಿ ಅಂತ ಈ ಮುಖಾಂತರ ಎಲ್ಲರಿಗೂ ನಾನು ಆಗ್ರಹವಾಗಿ ಹೇಳ್ತಾ ಇದ್ದೀನಿ.